ಗೋರಟಾ (ಬಿ) ಗ್ರಾಮದ ಸಮಸ್ಯೆ ಆಲಿಸಿದ್ದ ಜಿಪಂ ಸಿಇಒ ಡಾಕ್ಟರ್ ಗಿರೀಶ್ ಬದುಲೆ. ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣಕ್ಕೆ ಸಿದ್ಧತೆ. ಐತಿಹಾಸಿಕ ಗ್ರಾಮವಾದ ಗೋರಟಾ (ಬಿ) ಗ್ರಾಮದ ವಿವಿಧ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುತ್ತೆವೆ. ಗ್ರಾಮದಿಂದ ಘಾಟ ಬೋರಾಳ ಗ್ರಾಮಕ್ಕೆ ಹಾಗೂ ಹೊಲಗದ್ದೆಗಳಿಗೆ ತೆರಳಲು ರಸ್ತೆ ಇಲ್ಲದೆ ಸಮಸ್ಯೆಯಾಗಿದೆ. ಕೆಕೆಆರ್ಡಿಬಿ ಯೋಜನೆಯಡಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂರು ಕಿ. ಮೀ ರಸ್ತೆ ನಿರ್ಮಿಸಲಾಗುವುದು ಎಂದು ಜಿಪಂ ಸಿಇಒ ಡಾಕ್ಟರ್ ಗಿರೀಶ್ ಬದುಲೆ ಭರವಸೆ ನೀಡಿದರು. ತಾಲೂಕಿನ ಗೋರಟಾ (ಬಿ) ಗ್ರಾಮಕ್ಕೆ ಶುಕ್ರವಾರ ಜಿಪಂ ಸಿಇಒ ಡಾಕ್ಟರ್ ಗಿರೀಶ್ ಬದುಲೆ ಹಾಗೂ ಶಾಸಕ ಶರಣು ಸಲಗರ್ ಭೇಟಿ ನೀಡಿ ಗ್ರಾಮದಿಂದ ಘಾಟ ಬೋರಾಳ ಗ್ರಾಮಕ್ಕೆ ಹಾದು ಹೋಗುವ ಕೆಸರು ಗದ್ದೆ ಯಾದ ಕಚಾ ರಸ್ತೆ ವೀಕ್ಷಿಸಿ, ಮಹದೇವ ದೇವಸ್ಥಾನದಲ್ಲಿ ಹಮ್ಮಿಕೊಂಡ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಗ್ರಾಮದಲ್ಲಿ ಈಗಾಗಲೇ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೆಜೆಎಂ ಕಾಮಗಾರಿ ಪ್ರಗತಿಯಲ್ಲಿದೆ. ಮೂರು ಸಾವಿರದ ಮುನ್ನೂರು ಮನೆಗಳು ಇದ್ದು, ಎಲ್ಲಾ ಮನೆಗಳಿಗೆ ನೀರು ಬರುವ ಹಾಗೆ ವ್ಯವಸ್ಥೆ ಮಾಡುತ್ತೇವೆ ಎಂದು ಹೇಳಿದರು. ಗ್ರಾಮದ ಬಹುದಿನಗಳ ಬೇಡಿಕೆಯಾದ ಗ್ರಾಮ ಪಂಚಾಯತ್ ಕಟ್ಟಡ ನಿರ್ಮಾಣ, ವಿವಿಧ ರಸ್ತೆಗಳ ಸುಧಾರಣೆ ಸೇರಿದಂತೆ ಅನೇಕ ಸಮಸ್ಯೆಗಳು ಇವೆ. ಈ ಎಲ್ಲಾ ಸಮಸ್ಯೆಗಳು ಹಂತ ಹಂತವಾಗಿ ಬಗೆಹರಿಸುವ ಪ್ರಮಾಣಿಕ ಪ್ರಯತ್ನ ಮಾಡುತ್ತೇವೆ. ಒಂದು ವರ್ಷದಲ್ಲಿ ನಿಮ್ಮ ಗ್ರಾಮದ ಕನಸು ನನಸು ಮಾಡುತ್ತೇವೆ ಎಂದರು. ನಂತರ ಜಿಪಂ ಸಿಇಒ ಡಾಕ್ಟರ್ ಗಿರೀಶ್ ಬದುಲೆ ಅವರು, ಗ್ರಾಮಸ್ಥರೊಂದಿಗೆ ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಪಾದಯಾತ್ರೆಗಳ ಮೂಲಕ ಅನೇಕ ಸಮಸ್ಯೆಗಳನ್ನು ಆಲಿಸಿದ್ದರು. ವೇದಿಕೆ ಮೇಲೆ ಜಿಪಂ ಎಇ ಶಿವರಾಜ ಪಲ್ಲಾರಿ, ತಾಪಂ ಇಒ ಮಹಾದೇವ ಜಮ್ಮು, ಗ್ರಾಪಂ ಅಧ್ಯಕ್ಷೆ ಸೀತಾಬಾಯಿ ಸಂಜುಕುಮಾರ ಕೈಕಡಿ, ಪಿಡಿಒ ಸಿದ್ದಲಿಂಗ ಪದ್ಮ, ಗ್ರಾಪಂ ಸದಸ್ಯ ಅರುಣ್ ತೆಲಂಗ್, ಮಾಜಿ ಸದಸ್ಯ ಮಹೇಶ ಪಟ್ನೆ, ಕಮಲಾಕರ ಕಣಜೆ, ಶರಣಪ್ಪ ಕಣಜೆ, ರಾಜಕುಮಾರ ಬಿರಾದರ್, ವಿಶ್ವನಾಥಪ್ಪ ರಾಜೇಶ್ವರೆ, ಶಂಕರ ಮೇತ್ರೆ, ಸುನೀಲ ಡೋಣಗಾಪೂರೆ, ದಿಲೀಪ್ ರಾಜೋಳೆ, ರಮೇಶ್ ಮೇತ್ರೆ ಹಾಜರಿದ್ದರು. ಮಹೇಶ ಬಿರಾದಾರ್ ಸ್ವಾಗತಿಸಿ, ನಿರೂಪಿಸಿದರು. ದುಮ್ಮಣೆ ಪರಿವಾರದ ಮನೆ ವೀಕ್ಷಣೆ. ಜಿಪಂ ಸಿಇಒ ಡಾಕ್ಟರ್ ಗಿರೀಶ್ ಬದುಲೆ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಗ್ರಾಮಸ್ಥರು ಸ್ವಾಗತ ಕೋರಿದರು. ಗ್ರಾಮದಿಂದ ಹಾದು ಹೋಗುವ ಹೊಲಗಳ ಕಚ್ಚಾ ರಸ್ತೆಗಳನ್ನು ವೀಕ್ಷಿಸಿ, ಗ್ರಾಮದ ವಿವಿಧ ಸಮಸ್ಯೆಗಳನ್ನು ಆಲಿಸಿ. ರಜಾಕರ ಸಂದರ್ಭದಲ್ಲಿ ಹೈದರಾಬಾದ್ ನಿಜಾಮರ ದಾಳಿಯಲ್ಲಿ ಗ್ರಾಮಸ್ಥರನ್ನು ರಕ್ಷಣೆ ಮಾಡಿದ್ದ ದುಮಣೆ ಪರಿವಾರದ ಮನೆಯನ್ನು ವೀಕ್ಷಣೆ ಮಾಡಿ ಗ್ರಾಮಸ್ಥರಿಂದ ಮಾಹಿತಿ ಕಲೆ ಹಾಕಿದ್ದರು. ನಂತರ ಸರ್ದಾರ್ ವಲ್ಲಭಾಯಿ ಪಟೇಲ್ ಸ್ಮಾರಕಕ್ಕೆ ಭೇಟಿ ನೀಡಿದರು.
ಒಂದ್ ಕಿಲೋಮೀಟರ್.
ಪಂಚಾಯತ್ ಬಗ್ಗೆ, ಗೋರಟಾ ಊರ ಬಗ್ಗೆ ನಾನು ಓದಿದೆ. ಇಲ್ಲಿ ಬರೋದು ಒಂದು ಆಸೆ ಇತ್ತು. ಇವತ್ತು ಇಲ್ಲಿ ವಿಸಿಟ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ನನಗೆ. ಜೊತೆಗೆ ತಮ್ಮ ಊರ್ದು ಏನು ಸಮಸ್ಯೆ, ತಮ್ಮ ಹಳೆ ಸಮಸ್ಯೆಗಳು ಏನಿದೆ ಅದು ಇನ್ನೂ ಬಗೆಹರಿದಿಲ್ಲ ಅಂತ ತಾವೆಲ್ಲ ಹೇಳಿ ಒಂದು ರೋಡ್ ರಸ್ತೆದು ತಮ್ಮದು ಬೇಡಿಕೆ ಇತ್ತು. ಅಲ್ಲಿ ತಾವೆಲ್ಲ ಗ್ರಾಮಸ್ಥರ ಜೊತೆ ನಾನು ಮತ್ತು ಆ ಕ್ಷೇತ್ರದ ಶಾಸಕರು ಶರಣು ಸಲಗರ್ ಸರ್ ಕೂಡ ಬಂದಿದ್ದರು. ಸೊ ಅದು ಒಂದು ರಸ್ತೆಗೆ ಭಾಳ ಹೆಚ್ಚಿನ ರೀತಿಯಲ್ಲಿ ಡಿಮಾಂಡ್ ಇದೆ ಮತ್ತು ನೆಸೆಸಿಟಿ ಕೂಡ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತೇ ನಾವು ಶಾಸಕರ ಜೊತೆ ಚರ್ಚೆ ಮಾಡಿ ಒಂದು ಐವತ್ತು ಲಕ್ಷ ಈ ರಸ್ತೆಗೆ ರಸ್ತೆಗೆ ಇಡೋಣ ಅಂತ, ಕ್ರಿಯಾ ಯೋಜನೆಯಲ್ಲಿ ಇಡೋಣ ಅಂತ ನಾವು ಈಗಾಗಲೇ ಡಿಸೈಡ್ ಮಾಡಿದ್ದೀವಿ. ಶಾಸಕರು ಕೂಡ ನಮ್ಮ ಎ ಡಬ್ಲ್ಯೂ ಅವರಿಗೆ ನಿರ್ದೇಶನ ಕೊಟ್ಟಿದ್ದಾರೆ, ಇವತ್ತೇ ಅದು ವರ್ಕು ಕ್ರಿಯಾ ಯೋಜನೆಯಲ್ಲಿ ಅಳವಡಿಸಿ ಅಪ್ರೂವ್ ಮಾಡ್ಕೋಬೇಕಂತ. ಅದು ಆ ಥರ ನಾವು ಇವಾಗ ಐವತ್ತು ಲಕ್ಷ ಆ ವರ್ಕ್ಗೆ ಮೆಟ್ಲಿಂಗ್ ಅಂತ ಮೂರು ಕಿಲೋಮೀಟರ್ ಮೆಟ್ಲಿಂಗ್ ರೋಡ್ ಅಂತ ಇಡ್ತಾ ಇದ್ದೀವಿ. ಒಂದು ಸುಮಾರು ಒಂದು ಎರಡು ಒಂದೂವರೆ ಒಂದೂವರೆ ತಿಂಗಳಲ್ಲಿ ಆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಗ್ರಾಮಕ್ಕೆ ಅದು ಒಂದು ನಮ್ಮದು ಆಶ್ವಾಸನೆ ಮತ್ತು ಆ ವರ್ಕ್ ಖಂಡಿತವಾಗ್ಲೂ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸುತ್ತೇನೆ. ಗ್ರಾಮ ಪಂಚಾಯತ್ ಕಟ್ಟಡದ ಕೂಡ ಈಗ ಬೇಡಿಕೆ ಇಟ್ಟಿದ್ರು. ಸೊ ಗ್ರಾಮ ಪಂಚಾಯತ್ ಕಟ್ಟಡ ಕೂಡ ನಾವು ಕೊಡ್ತೀವಿ. ಆ್ಯಕ್ಷನ್ ಪ್ಲ್ಯಾನ್ ನರೇಗಾ ಟೀಮ್ ಅವರು ಇಪ್ಪತ್ತು ಲಕ್ಷ ನರೇಗಾ ಯೋಜನೆಯಲ್ಲಿ ಅವಕಾಶ ಇರುತ್ತೆ. ಸೊ ಅದು ನಮಗೆ ಸಬ್ಮಿಟ್ ಸಲ್ಲಿ ಸಬ್ಮಿಟ್ ಮಾಡಿ
ಸರ್, ಅದು ಹೆಚ್ಚಿಗೆ ಇಪ್ಪತ್ತು ಲಕ್ಷ ಅಂತ ಹೆಚ್ಚಿಗೆ ಆಗಲ್ಲ ಸರ್.
ಒಂದು ನಾವು ಆ್ಯಕ್ಷನ್ ಪ್ಲ್ಯಾನ್ ಸಲ್ಲಿಸಿ ನಮಗೆ ನಾವು ಅಪ್ರೂವಲ್ ಕೊಡ್ತೀವಿ. ಜೊತೆಗೆ ಇನ್ನೊಂದು ಜಲ್ ಜೀವನ್ ಕೆಲಸನೂ ನೋಡೋಕೆ ಬಂದಿದೆ. ಜಲ್ ಜೀವನ್ ಕೆಲಸ ಇನ್ನೂ ಪ್ರಗತಿಯಲ್ಲಿದೆ. ಸೊ ಅದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಕ್ವಾಲಿಟಿ ಕೆಲಸ ಮಾಡಿ ಎ ಡಬ್ಲ್ಯೂ ಅವರು ಎಲ್ಲ ಜೆ ಇ ಎಗಳು ಕ್ವಾಲಿಟಿ ಕೆಲಸ ಮಾಡಿ ಆ ಕೆಲಸ ಒಳ್ಳೆಯ ರೀತಿಯಲ್ಲಿ ಮುಗಿಸ್ಬೇಕು. ಯಾಕಂದರೆ ಸುಮಾರು ಮೂರು ಸಾವಿರ ಮುನ್ನೂರು ಮನೆಗಳು ಇಲ್ಲ ಇದಾವಂತೆ. ಮೂರು ಸಾವಿರ ಮುನ್ನೂರು ಎಫ್ ಎಸ್ ಟಿ ಸಿ ನಳೆ ನಳ ಸಂಪರ್ಕ ನಾವು ಕೊಡಬೇಕಾಗತ್ತೆ. ದೊಡ್ಡ ಕಾಮಗಾರಿ. ಎಷ್ಟು ಬಜೆಟ್ ಇದೆ? ಸುಮಾರು ಎರಡು ಕೋಟಿ ವರ್ಗು ಸುಮಾರು ವೆಚ್ಚ ಜಲ್ ಜೀವನಲ್ಲಿ ನಾವು ಮಾಡ್ತಾ ಇದ್ದೀವಿ ಗ್ರಾಮದಲ್ಲಿ. ಸೊ ಅದಕ್ಕೂ ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಎಲ್ಲ ಮನೆಗೆ ಕ್ವಾಲಿಟಿ ಕೆಲಸ ಮಾಡಿ ನಳ ಸಂಪರ್ಕ ಕೊಡಬೇಕು, ಕುಡಿಯೋ ನೀರಿಂದ ಪೂರೈಕೆ ಆಗಬೇಕಂತ ಅದನ್ನು ಕೂಡ ಇನ್ಸ್ಪೆಕ್ಷನ್ ಮಾಡೋಕ್ಕೆ ನಾನು ಬಂದಿದ್ದೆ. ಸೊ ಅದನ್ನು ಕೂಡ ನೋಡಿದ್ದೀನಿ. ಇನ್ನೂ ಕೆಲ ಸ್ವಲ್ಪ ಬಾಕಿ ಇದೆ. ಸೊ ಅದನ್ನು ಕೂಡ ಇನ್ಸ್ಪೆಕ್ಷನ್ ಮಾಡ್ತೀನಿ. ಬಟ್ ತಮ್ಮದು ಮುಖ್ಯವಾದ ಏನು ಬೇಡಿಕೆ ಇದೆ ರೋಡ್, ಅದು ಈ ಇದು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಅದು ತಮ್ಮದು ಏನು ತಮ್ಮ ಊರ್ದು ಕನಸಿದೆ, ಅದು ಈ ವರ್ಷ ನನಸಾಗತ್ತೆ ಅಂತ ಹೇಳಕ್ ಬಯಸುತ್ತೇನೆ.